ಆಯೋಧ್ಯೆಯಲ್ಲಿ ರಾಮಮೂರ್ತಿ ಪ್ರತಿಷ್ಠಾಪನೆಯಾಗಿದೆ. ಕೋಟ್ಯಂತರ ಭಾರತೀಯರ ಕನಸು ನನಸಾಗಿದೆ. ಸರಯೂ ನದಿಯ ತಟದಲ್ಲಿರುವ ಆಯೋಧ್ಯೆಯಲ್ಲಿ ಸಾಕಷ್ಟು ಪ್ರಮುಖ ಆಕರ್ಷಣೀಯ ಸ್ಥಳಗಳಿವೆ. ಆಯೋಧ್ಯೆಯಲ್ಲಿರುವ ಹತ್ತು ಆಕರ್ಷಣೀಯ ಸ್ಥಳಗಳು ಯಾವುವೆಂದರೆ: ಕನಕಭವನ. ಕನಕಭವನವು ರಾಮನ ಮಲತಾಯಿಯಾದ ಕೈಕೇಯಿಯಿಂದ ಶ್ರೀರಾಮನ ಪತ್ನಿ ಸೀತಾದೇವಿಗೆ ಉಡುಗೊರೆಯಾಗಿ ಕಟ್ಟಿಸಲಾದ ದೇವಾಲಯ ಎಂದು ಹೇಳಲಾಗುತ್ತದೆ. ಅತ್ಯಂತ ಹಳೆಯದಾದ ಈ ದೇವ ಸುಂದರ ದೇವಾಲಯವು ಸೀತಾದೇವಿಯೊಂದಿಗೆ ರಾಮನ ವಿಗ್ರಹವನ್ನು ಹೊಂದಿದೆ. ಹನುಮಾನ್ ಗರ್ಹಿ. ಇದು ನಾಲ್ಕು ಬದಿಯ ಕೋಟೆಯಾಗಿದ್ದು ಹನುಮಾನ್ ಗರ್ಹಿ ಹನುಮಾನ್ ದೇವರಿಗೆ ಅರ್ಪಿತವಾದ ದೇವಾಲಯವಾಗಿದೆ. ದಂತಕಥೆಗಳ ಪ್ರಕಾರ ಆಯೋಧ್ಯೆಯನ್ನು ರಾಕ್ಷಸರು ಮತ್ತು ಶತ್ರುಗಳ ದಾಳಿಯಿಂದ ರಕ್ಷಿಸಲು ಭಗವಾನ್ ಹನುಮಾನ್ ಈ ದೇವಾಲಯದ ಗುಹೆಯಲ್ಲಿ ವಾಸಿಸುತ್ತಿದ್ದನೆಂದು ನಂಬಲಾಗಿದೆ. ಹನುಮಂತನ ತಾಯಿ ಆಂಜನೇಯ ದೇವಿಯ ತೊಡೆಯ ಮೇಲೆ ಕುಳಿತಿರುವ ಹನುಮಾನ್ ಪ್ರತಿಮೆಯನ್ನು ಹೊಂದಿರುವ ಮುಖ್ಯ ದೇವಾಲಯವನ್ನು ತಲುಪಲು ನೀವು ಎಪ್ಪತ್ತಾರು ಮೆಟ್ಟಿಲುಗಳನ್ನು ದಾಟಬೇಕು. ತ್ರೇತಕೆ ಠಾಕೂರ್. ತ್ರೇತಕೆ ಠಾಕೂರ್ ಆಯೋಧ್ಯೆಯ ದೇವಾಲಯವಾಗಿದ್ದು ರಾಮನು ಅಶ್ವಮೇಧ ಯಜ್ಞ ಮಾಡಿದ ಸ್ಥಳವೆಂದು ನಂಬಲಾಗಿದೆ. ಈ ದೇವಾಲಯವನ್ನು ಕಪ್ಪು ಮರಳುಗಲ್ಲುಗಳಿಂದ ಕೆತ್ತಲಾಗಿದೆ. ಈ ದೇವಾಲಯ ನಗರದ ಮೂಲಕ ಹರಿಯುವ ಸರಯೂ ನದಿಯ ದಡದಲ್ಲಿದೆ. ಇದೀಗ ಇದೇ ಸ್ಥಳದಲ್ಲಿ ಭಗವಾನ್ ರಾಮ ಮತ್ತು ಅವರ ಸಹೋದರರಾದ ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನರ ವಿಗ್ರಹಗಳೊಂದಿಗೆ ಹೊಸ ದೇವಾಲಯವನ್ನು ಸಹ ನಿರ್ಮಿಸಲಾಗಿದೆ. ಗುಪ್ತಾರ್ ಘಾಟ್. ಭಗವಾನ್ ರಾಮನು ಸರಯೂ ನದಿಯ ನೀರಿನಲ್ಲಿ ಮುಳುಗಿ ಸ್ವರ್ಗಕ್ಕೆ ತೆರಳಿದ ಸ್ಥಳ ಇದು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ಘಾಟ್ನ ನೀರನ್ನು ಹಿಂದೂ ಧರ್ಮದಲ್ಲಿ ಪವಿತ್ರ ಎಂದು ಪರಿಗಣಿಸಲಾಗಿದೆ. ಇಲ್ಲಿ ಜನರು ತಮ್ಮ ಪಾಪ ಮತ್ತು ಜೀವನದ ಸಮಸ್ಯೆಗಳಿಂದ ಮುಕ್ತರಾಗಲು ನದಿಯ ನೀರಿನಲ್ಲಿ ಪವಿತ್ರ ಸ್ನಾನ ಮಾಡುತ್ತಾರೆ. ದಶರಥ ಮಹಲ್. ಇದು ರಾಜ ದಶರಥನ ಅರಮನೆಯಾಗಿದ್ದು ಇಲ್ಲಿ ಇಡೀ ಕುಟುಂಬವನ್ನು ನೋಡಬಹುದು. ವಾಲ್ಮೀಕಿ ಮಂದಿರ. ವಾಲ್ಮೀಕಿ ಭವನ ಅಥವಾ ಮಣಿರಾಮದಾಸ್ ಭವಾನಿ ಎಂದು ಕರೆಯಲ್ಪಡುವ ಚೋಟಿ ಚವಾನಿ ಭವನವು ಆಯೋಧ್ಯೆಯಲ್ಲಿ ಭವ್ಯ ಮಂದಿರವಾಗಿದ್ದು ಈ ದೇವಾಲಯವು ಸಂಪೂರ್ಣವಾಗಿ ಅಮೃತಶಿಲೆಯಿಂದ ನಿರ್ಮಾಣವಾಗಿದೆ. ಸೀತೆಯ ಅಡುಗೆ ಮನೆ. ಸೀತಾದೇವಿಯ ಅಡುಗೆ ಮನೆ ಆಯೋಧ್ಯೆಯ ರಾಜ್ಕೋಟ್ನಲ್ಲಿರುವ ರಾಮನ ಜನ್ಮಸ್ಥಳದ ವಾಯುವ್ಯ ದಿಕ್ಕಿನಲ್ಲಿದೆ. ದೇವಾಲಯದಲ್ಲಿ ಅಡುಗೆ ಮಾಡಲು ಬೇಕಾದ ನಕಲಿ ಪಾತ್ರೆಗಳಿವೆ. ನಾಗೇಶ್ವರನಾಥ ದೇವಾಲಯ. ಈ ದೇವಾಲಯವನ್ನು ರಾಮನ ಮಗನು ನಿರ್ಮಿಸಿದನೆಂದು ಹೇಳಲಾಗುತ್ತದೆ. ಈ ದೇವಾಲಯಕ್ಕೆ ಒಂದು ದಂತಕಥೆ ಇದೆ. ರಾಮನ ಮಗ ಕುಶ ಒಮ್ಮೆ ಸರಯೂ ನದಿಯಲ್ಲಿ ಸ್ನಾನ ಮಾಡುತ್ತಿರುವಾಗ ಆತನ ತೋಳ್ಬಂದಿಯು ನಾಗಕನ್ಯೆಗೆ ಸಿಕ್ಕಿತು. ನಾಗಕನ್ಯೆ ಭಗವಾನ್ ಶಿವನ ಪರಮಭಕ್ತಳಾಗಿದ್ದಳು. ಆಕೆಯ ಆಜ್ಞೆಯ ಮೇರೆಗೆ ಕುಶನು ಇಲ್ಲಿ ಶಿವ ದೇವಾಲಯ ನಿರ್ಮಿಸಿದನು. ತುಳಸಿ ಸ್ಮಾರಕ ಭವನ. ಹದಿನಾರನೇ ಶತಮಾನದ ಶ್ರೇಷ್ಠ ಸಂತಕವಿ ಗೋಸ್ವಾಮಿ ತುಳಸಿದಾಸರ ಸವಿನೆನಪಿಗಾಗಿ ತುಳಸಿ ಸ್ಮಾರಕ ಭವನವನ್ನು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಉತ್ತರ ಪ್ರದೇಶದ ರಾಜ್ಯಪಾಲರಾದ ವಿಶ್ವನಾಥ ದಾಸ್ ಸ್ಥಾಪಿಸಿದರು. ಈ ಸ್ಮಾರಕವು ಆಯೋಧ್ಯೆಯ ರಾಜಗಂಜ್ನಲ್ಲಿದೆ. ಗುಲಾಬ್ ಬರಿ. ಗುಲಾಬಿಗಳ ಉದ್ಯಾನ ಎಂದು ಕರೆಯಲ್ಪಡುವ ಗುಲಾಬ್ ಬರಿ ವೈದೇಹಿ ನಗರದಲ್ಲಿದೆ. ಇದು ಫೈಜಾಬಾದ್ನ ಮೂರನೇ ನವಾಬ್ ನವಾಬ್ ಶುಜಾ ಉದ್ ದೌಲಾ ಮತ್ತು ಅವರ ಹೆತ್ತವರ ಸಮಾಧಿಯಾಗಿದೆ. ಪ್ರಾಚೀನ ಸ್ಮಾರಕಗಳು ಮತ್ತು ಪುರಾತತ್ವ ಶಾಸ್ತ್ರದ ಸ್ಥಳಗಳು ಮತ್ತು ಅವಶೇಷಗಳ ಕಾಯ್ದೆಯಡಿಯಲ್ಲಿ ಪಟ್ಟಿ ಮಾಡಲಾದ ಗುಲಾಬ್ ಬರಿಯನ್ನು ಪ್ರಸ್ತುತ ರಾಷ್ಟ್ರೀಯ ಪರಂಪರೆಯ ಭಾಗವಾಗಿ ಸಂರಕ್ಷಿಸಲಾಗಿದೆ. ಈ ಹತ್ತು ಸ್ಥಳಗಳು ನೀವು ಆಯೋಧ್ಯೆಗೆ ಭೇಟಿ ನೀಡಿದರೆ ನೋಡಬಹುದಾದ ಹತ್ತು ಉತ್ತಮ ಸ್ಥಳಗಳಾಗಿವೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ.